ಇಸ್ಲಾಮ ಒಬ್ಬ ದೊಡ್ಡ ಶರಣಾಗಿ ಹೋದ ಮೈಬು ಸುಬಾನಿ ಅಂತ ಹೇಳಿ ಹೌದು ಹೌದು ಯಾರು ಸುಬಾನಿ ಮೈಬೂ ಸುಬಾನಿ ತಾಯಿ ಸುಬಾನಿಗೆ ಹೊಟ್ಲೆ ಇದ್ದಳು ಹೌದು ಹೌದು ಎಲ್ಲಾ ಹಣ್ಣು ತೆಜಿದಳು ಬಾರಿ ಹಣ್ಣಿನ ಮೇಲೆ ಮನಸ್ಸಾಗಿತ್ತು ಬಾರಿ ಹಣ್ಣು ಹೇಳಿ ಹೌದು ಹೌದು ಎಲ್ಲ ಹಣ್ಣು ತಿಂದಿದಳು ಕರೆ ಬಾರಿ ಹಣ್ಣಿನ ಮ್ಯಾಗ ಆಸೆ ಆಗಿತ್ತು ಬಾರಿ ಹಣ್ಣು ತಿನ್ನಬೇಕಂತ ಹೇಳಿ ಹೊಂಟ್ ಹಾ ಬಾರಿ ಗಿಡದೊಳಗ ಒಂದು ಮಿಡಿನಾಗರ ಹಾವು ಕೂತಿತ್ತು ಮಿಡಿನಾಗರ ಹಾವು ಕೂತಿತ್ತು ಹಾವಿನ ತೆಲಾಗ ಏನ್ ಇಚ್ಛಾರಿ ಏನತ್ತ ನಾ ಕಳೆದ್ರ ಹಂತಿಂತ ಮಕ್ಕಳಿಗೆ ಕಡಿಬಾರದು ಕಡಿಬಾರದು ಯಾವ ಹೊಟ್ಲೆ ಇರ್ತಾಳ ಅದೇ ಹೆಣ್ಮಗಳಿಗೆ ಕಡಿಬೇಕತ್ತ ಅದರ ಮನಸ್ಸಿನ ಆಗಿತ್ತು ಹಾವಿನ ತೆಲ ಹೌದು ಹಾವಿನ ತೆಲಾಗ ಹೌದು ಬಾರಿ ಅಣ್ಣ ಹರಕೊಳ್ಳ ಜಗತ್ತೆದೊಳಗೆ ಕೇಳಾರದೆ ಮಾಡಿದ ಹಿಂಗದ ಹಾಹಾ ಇನ್ನು ಚೂರಿದು ಮೈಬೋಣ್ಣ ಚೂರಿದು ಚೂರಿದು ಇಸ್ಲ ಇನ್ನು ನಾಂ ಪ್ರಶ್ನೆ ಒಂದು ಉತ್ತರ ಕೊಟ್ಟಾರ ಅವರು ಸಾರಿ ತರ್ಲಿಲ್ಲ ಅಂದ್ರೆ ಸತ್ತು ಮಾತಾರು ಇವತ್ತು ನಿನ್ನ ಗಂಡ ಮೈಬೋಣ್ಣ ಚೂರಿ ಬಗ್ಗೆ ಬಹಳ ಚಂದ ಕೇಳಾರ ಅವರು ಹಾ ಏನು ಕೇಳಾರ ಏನ್ರೀಪ್ಪ ಆ ಕತ್ತಿ ಹೇಳಿ ಮುಂದೆ ಕೇಳಾರ ಅವರು ಕೇಳಾರ ಚೂರಿ ಸಮುದ್ರದೊಳಗೆ ಬಿತ್ತು ಬಿತ್ತು ಏಡಿಗೆ ಹಿಂಗ್ತು ಮೇಲಿಗೆ ಹಿಂಗಾಯ್ತು ಹಿಂಗಾಯ್ತು ಸಮುದ್ರದೊಳಗೆ ಉಳಿತು ಮುಂದಿಗೆ ಯಾವ್ದು ಇಸ್ಲಾಮ್ ಧರ್ಮದೊಳಗೆ ಬಕ್ರೀದ್ ಆ ಮಾಡುದೂರಿ ಹತ್ತದಿ ಹತ್ತದ ಒಳ್ಳೆ ಇಸ್ಲಾಮ್ ಧರ್ಮಕ್ಕ ಚೂರಿ ಎಲ್ಲಿಂದ್ರ ಹಿಂಗಾರೀ ಕೇಳ್ಯಾರ ಇಲ್ರಿ ಹಿಂಗ ಬಹಳ ಆನಂದದ ಮೈಬೂ ಅಣ್ಣ ಮಾತಾ ಹ್ಯಾಂಗ್ರಿ ಅಪ್ಪ ಏನ್ ಆನಂದದ ಆ ದೌಲ ಅಲೇ ಸಲಾಮತ್ ಬರ್ತಾನ ಹೌದು ಯಾರೋ ದೌಲ ಅಲೇ ಸಲಾಮ ಹೌದು ಅಲ್ಲನ ಭಕ್ತಿ ಮಾಡಿ ವರ ಪಡ್ಕೊಂಡಿದ್ದಾವ ಹೌದು

ಸಾವಿರ ಕಟ್ಟುಕೆ ನಾನು ಹಿಂಡು ಎಮ್ಮೆ ಒಂದೇ ಕಟ್ಟಬೇಕು ಒಂದೇ ಕಟ್ಟು ಹೌದು ಮಾತು ಸಾವಿರ ಹೇಳು ಮುತ್ತಿನಂತ ಮಾತು ಒಂದೇ ಹೇಳಿದ್ರೆ ಸಾಕು ಮುತ್ತಿನಂತ ಮಾತು ಒಂದೇ ಹೇಳು ಹೌದು ಅಲ್ಲ ನನಗ ಕೇಳ್ತಿ ವಿಷಯ ವಿಶೇಷ ಹೌದು ರಾಮಾಯಣ ಮಹಾಭಾರತದೊಳಗ ಮಾತುಗಳನ್ನ ಮಾತಾಡಿ ಹೌದು ನಿನಗ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವೆಲ್ಲರೂ ಕೇಳಿರಿ ಹಾ ಒಟ್ಟು ಉದಾಹರಣೆ ಮಾಡಿ ಕೇಳಿ ಹೇಳಿದ್ರು ಅವರು ಹೌದು ಏನು ಪ್ರಾಣ ಮಂಗಳೂರದಾಗ ತಪ್ಪು ಮಾತಾಡಿದ್ರು ತನಿಗ ಬರ್ಗಿ ಕೊಡ್ತೀನಿ ಹತ್ತಿರ ಮಾತಾಡು ಹೌದು ಸುಮ್ ಏನ್ರೇ ಮಾತಾಡೋದು ವಿಷಯ ಮಾತಾಡಿದ್ರು ಪುಣ್ಯಾತ್ಮರೇ ಏನ್ ಮಾತಾಡಿದ್ರು ವಿಷಯ ಯಾವ ಧರ್ಮರಾಜನ ರಾಜ್ಯನ ಬಗ್ಗೆ ಮಾತಾಡಿದ್ರು ಕರ್ಣನ ಬಗ್ಗೆ ಮಾತಾಡಿದ್ರು ಶರೀಫ್ ಸಾಹೇಬರ್ ಬಗ್ಗೆ ಮಾತಾಡಿದ್ರು ಸೀತಾ ರಾವಣ ಮತ್ತು ರಾಮ ಲಕ್ಷ್ಮಣ ಮಾತಾಡಿದ್ರು ನೀವೆಲ್ಲರೂ ಕೇಳಿರಿ ಹೌದು ಅಲ್ಲಪ್ಪ ಪಿಂಟು ಒಂದು ಮಾತು ಕೇಳ್ತೀನಿ ಏನು ಸೀತಾದೇವಿ ಹೌದು ರಾಮಗ ಮಾಯದ ಜಿಂಕಿ ಬೇಡಿದಳು ಹೌದು ರಾವಣನ ಮಾವ ಮರೀಚಿ ಮಾಯದ ಜಿಂಕೆಯಾಗಿ ಹಾ ಆ ಜಿಂಕೆ ಬೇಕು ನನಗತ್ತ ಬೇಡಿದಳು ಹೌದು ರಾಮ ಹೇಳದ ಕೇಳಿಲ್ಲ ಹೌದು ಕೇಳಿಲ್ಲ ಇಲ್ಲ ನನಗ ಬೇಕೇ ಅಂದಳು ಅವ ರಾವಣನ ಮಾವ ಮರೀಚಿ ಮಾಯದ ಜಿಂಕೆಯಾಗಿ ಬಂದ ರಾಮ ಹೇಳ್ದಾನು ಇಲ್ಲ ಹೆಂಡತಿ ಮಾತು ಕೇಳಿ ಜಿಂಕಿ ಬೆನ್ನ ಹತ್ತಿ ಹೋಗ್ಯಾನ ತರ್ಲಾಕ ಹೌದು ನಾಚಿಕೆ ನಿನಗ ಬರಬೇಕು ಹಾ ಹಾ

ಆದ್ರೂ ಬಾಯಿಲೆ ಬಂದಂತ ಶಬ್ದ ನಿಮ್ಮ ಅನ್ನಗ ಏನೋ ಆಗ್ಯದ ಸೀತಾದೇವಿ ಲಕ್ಷ್ಮಣಗ ಮಾತಾಡಿದಳು ಆ ಇರ್ಲಿ ಹೋಯ್ತೀನ ಏಳು ಮಂಡಲಗಳನ್ನ ಕೊರದ ಎಂತ ಪರಿಸ್ಥಿತಿ ಬಂದ್ರು ಏಳು ಮಂಡಲ್ ದಾಟಿ ಹೋಗಬೇಡತ್ತ ಹೇಳಿದ್ದ ಹೇಳಿದ್ದ ಹೌದು ಇಟ್ಟು ಹೇಳಿ ಹೋದ ಹಾ ಮುಂದ ರಾವಣ ಬಂದ ಇಲ್ಲಿ ಹಾ ಬಂದ ವಿಷಯ ವಿಚಾರ ಮಾಡಿರಿ ಬಂಧುಗಳೇ ಹಾಂ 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 ಪ್ರಶ್ನೆದ ಬುಡಿಕೆ ಉತ್ತರದ ಚಿಮ್ನಿ ಬುಡಿಕೆ ಕತ್ತಲದ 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 ಹೌದು ರಾವಣ ಬಂದ ಬಂದ ಹೇಳಕತ್ತ ಹಾಂ ಭವತಿ ಭಿಕ್ಷೆ ಅಂದ ಹೇಳ್ತೇಳಿ ಭಿಕ್ಷೆ ಬೇಡದ ಪುಣ್ಯ ಅತ್ತು ಮರೇ ಮೊದಲು ಬರಲಿಲ್ಲ ಮೈ ಬನ ಹಿಂದ್ರಗಡೆ ಏನಾಯ್ತು ಏನಾಯ್ತು ಅವರು ಮತ್ತೆ ರಾವಣನ ಮಾತು ಕೇಳ್ತಾಳೆ ಹೌ ಏನು ಹೇಳ್ದೆ ರಾವಣ ಹೇಳಿ ಹೇಳಿ ఎరడు మండల దాట్ర ఎరడు పుణ్య బ మండలకి కోటి పుణ్య బాయి తిక్ష నిడంద రి మండల దాటి హరగ బంద రో హుచ్చి రేపు ఏర్ దొడ్డ ఆ కరికి తిన్నాక బంద ఎన్ని గోడ్డ ఎన్ని గోడ్

ನಿನ್ನ ಸಂದಿಗೆ ವಿಚಾರ ಮಾಡಿ ಕೊಡ್ತೀನಿ ಈ ಸಂದಿಗೆ ನಾ ಸುಳ್ಳು ಹೇಳುದಿಲ್ಲ ಅಂತ ನಿಮಗೆ ನಿಮಗ ಹೇಳಿರ್ ಪಾನ ಮಂಗಳೂರದಾಗ ಚೂರಿದ ಹೇಳಾರ್ದೆ ಹೋದೆ ಅಂದ್ರ ಮಾಲಿಂಗರಾಯನ ಮಗ ಮನಗುಳಿ ಅಲ್ಲಪ್ಪನ ಮರಿನೇ ಅಲ್ಲ ನಿನ್ನ ತಲೆಯಾಗಿರ್ಲಿ ಅಲ್ಲ ನಾವೊಂದ್ ಯಾರು ಕೇಳಿದ್ದೇವೆ ಮೈಬೋಣ ಏನ್ ಕೇಳಿದ್ರಿ ಅರಿಕೇರಿ ಅರಮನಿ ಬೆವ್ರಿಗೆ ಗುರುಮನಿ ಮಾಯಿ ಮಕನಾಪುರ ಶಿವಸ್ಥಾನ ಗದ್ದಿಗೆ ಶಿವಸ್ಥಾನ ಗದ್ದಿಗೆ ಹಾ ಹಾ ನಿಮಗ ಅಮೋಘಸಿ ಕೇಳಿಲ್ವ ಕಿವಿ ಸ್ವಲ್ಪ ಮಗ್ಗಲಕ್ಕೇನು ಮಾಸ್ತರುಗಳು ಮಾತಾಡಾಗ ಹ ಏನು ಮಾತಾಡ್ತಾರ ಏನು ಪ್ರಶ್ನೆ ಕೇಳ್ತಾರ ಲಕ್ಷ ಜನ ಇರಬೇಕು ಮಾಸ್ತಾರ ಕಿವಿ ಯಾರಿಗಿನ ಬಾಡಿಗೆ ಕೊಟ್ಟೇನ ಮೊದಲು ಸುಳ್ಳು ಹೇಳ ಯೂಟ್ಯೂಬ್ ಅದೇ ಯೂಟ್ಯೂಬ್ ಸತ್ಯನೇ ಹೇಳೋದು ಹಾ ಏನು ಕೇಳಿನಿ ಏನದು ಅಮೋಘ ಸಿದ್ದ ಮುತ್ಯನ ಭಕ್ತ ಶಂಕರಲಿಂಗ ಮಹಾರಾಜದ ತೇಳೆ ಆಗೋಯನ ಹೌದು ಹಾ ಅಮೋಘ ಸಿದ್ದ ಮುತ್ಯನ ಭಕ್ತ ಹಾ ಹಾ ಯಾರಾ ಶಂಕರಲಿಂಗ ಮಹಾರಾಜ ಹೌದು ಶಂಕರಲಿಂಗ ಮಹಾರಾಜತನ ಶಿಷ್ಯನ ಕರ್ಕೊಂಡೂ ಹಾ ಒಂದೂರೂ ಗುಡ್ಡದ ಮೇಲೆ ಹೋಗಿ ಕುತ್ತಾಗ ಕುತ್ತಾಗ ಅವನು ಶಿಷ್ಯರು ಗುರುವಿನ ಚೆಕ್ ಮಾಡಬೇಕು ಅಂತ ಹೇಳಿ ಹೌದು ಯಪ್ಪಾ ನನಗ ಸಿನಿ ತಿನ್ನಂಗ ಜ್ವಾಳದ ಸತಿನಿ ಅಂತ ಕೇಳದಾಗ ಈ ಗುಡ್ಡದಿಂದ ಇಂತವ್ರ ಹೊಲ ಅದ ಆ ಹೊಲದಾಗ ಹೋಗಿಸಿ ಸೀತಿನಿ ಮುರ್ಕೊಂಡ್ಬರ್ರಿ ಬರೋದು ಹೊಳ್ಳಿ ನೋಡ ಮೇಲೆ ಗುರುವಾ ಆ ಶಂಕರ್ಲಿಂಗ ಮುತ್ತ ಹೇಳ್ದಂಗೆ ಅಂಥವ್ರು ಹೊಲಕ್ಕೆ ಹೋಗಿ ಹೋಗಿ ಸೀತನಿ ಮುರ್ಕೊಂಡ್ ಬರೋದು ಹೊಳ್ಳೆ ನೋಡಿದ್ರು ಹಾಂ ಹಾಂ ಹೊಲದಾಗ ಜ್ವಾಲದ ತೆನೆಗೊಳ್ಳೆ ಇದ್ದಿದ್ದಿಲ್ಲ ಇದ್ದಿದ್ದಿಲ್ಲ ಹೌದು ಇದು ಯಾವ ಊರಾಗ ಪವಾಡ ಆಗ್ಯದ ಹಾ ಯಾರ ಹೊಲದಾನ ಸೀತಿ ರೀತಂದ್ರು ಹೌದು ತಂದಿರ್ತಕ್ಕಂಥವ್ರು ಯಾರು ಅವ್ರ ಹೆಸರು ಏನಂತ ಕೇಳಿ ನಿನಗ ಮಾಸ್ತರ ಬರವಲ್ಲಪ್ಪ ಅವ್ರು ಹೇ ಯಾಕ ಸ್ವರ್ಗಿ ಸೊಕ್ತಿ ನಿನಗೊಂದು ನಿನಗೊಂದು ಮಾತು ಹೇಳ್ತೀನಿ ಪಿಂಟು ಹಾಂ ಹೇಳಿರಿ ಇದರ ಉತ್ತರ ಜೇರ್ ಕರ್ತ ನಿನಗೊಂದು ತೊಲಿ ಬಂಗಾರ ಹಾಕಿ ಹೋಲಿಕಂದ್ರೆ ನಮ್ಮ ಅಪ್ಪನ ಮಗನೇ ಅಲ್ಲ ನಿನ್ ತಲೆಯಾಗಿರ್ಲಿ ಒಂದು ತೊಲಿ ಬಂಗಾರ ಒಂದು ತೊಲಿ ಬಂಗಾರ ಮಾಸ್ತಾರ ಬಂದು ಹೇಳ್ರ ಹುಡುಗಾಟಿಗೆ ಹಚ್ಚಿ ಯಾರ ಮುಂದರ ತೆಗಿದ್ರ ಪಾತ್ ರಾಜ ನಾಟಕ ಅಲ್ಲ ಅವ್ರ ಪುರಾಣ ಹಂಗ ಬರ್ದಾರ ಇವ್ರ ಪುರಾಣ ಹಿಂಗ ಬರ್ದಾರ ನಿನಗ ಪುರಾಣದ ಕೇಳಿ ನನ್ನ ನಿಮ್ಮದೇ ಮಟ್ಟ ಮನಿ ಅದ ಆ ಶಂಕರ್ಲಿಂಗ ಮಹಾರಾಜ ಅಮೋಘಸ ಅಮೋಘ ಬಕ್ತದ ಭಕ್ತ ಯಾವಗಿಸಿದ ನಿನ್ನ ಕಿವಿ ಹಿಡ್ಕೊಂಡು ಅಲ್ಲ ಹೇಳಿ ನಮಗ ಕುಣಿಲಾಕ್ ಬರ್ಲಿಕ್ಕಂದ್ರೆ ನೆಲಾಡು ಅಂಕದ್ರಿಬಾರೀ ಅಲ್ಲ ಗೊತ್ತಿರ್ಲಿಕ್ಕಂದ್ರೆ ಗೊತ್ತಿಲ್ಲ ನಿನ್ನ ಹೋಗ್ತದ ನಮ್ಮ ಭೀಮಾ ದಂಡ ತಿಳಿದಿಲೂ ಸಂತು ಮಾಸ್ತಾರತ್ತ ನಾವ ಭೀಮಾ ನದಿ ದಂಡಿ ನನಗೇನು ಹೊರತದನು ನಾ ಹನ್ನೊಂದು ವರ್ಷ ಇರ್ಲಕ್ಕಾಗೆ ಇಲ್ಲಿ ಹಾಡಿ ಹೋಗಿ ನೋ ಮಾಸ್ತಾರ ವಿಷಯ ಇಂದಿಗೆ ಮೂವತ್ತ ನಾಲ್ಕು ವರ್ಷ ಆಯ್ತು ಶಿವಸ್ಥಾನದಾಗ ಹಾಡಕತ್ತೀನಿ ವಯಸ್ಸು ನಲ್ವತ್ತ ಐದು ರನ್ನಿಂಗ್ ಅದ ಮೈಬು ಅಣ್ಣ ನೀ ದೀಪಿ ಹೆರ್ಸಗೋಡ ಮಾತಿನ ಕಣ್ಣ ಲಕ್ಷ್ಯ ಕೊಡು ನೋಡ್ರಿ ಹತ್ತರ ತನ ಆದ್ರೂ ಈ ಮಾಸ್ತಾರ್ನ ಬಿಡುದಿಲ್ಲ ಒಂದು ಮಾತು ముంజా హిడు ప్రింటు మాస్ ధర్మ న్యాయ వైభవంగళూరు దైవ్ మేలు విశ్వాసాలు అన్న ఖుద్ధి అవ్వ మైబు అవున శిష్యు శిశునా అల్ పుంటుని గురువా గోవింద గురు గురు గోవింద గోవింద శిష్య శరీఫ్ శరీఫ్ తెలియదా వలియదా బ్రాహ్మణ భాహ్మణ సమాజ శరీఫ్ సాహిబరు ఇస్లాం ధర్మదవరు ద ಇಸ್ಲಾಂ ಧರ್ಮದವರು ಶರೀಫ್ ಸಾಹಿಬ್ ಹೇಳ್ತಿದ್ರು ಏನಪ್ಪ ಶರೀಫ್ ಆನಿ ಇಸ್ಲಾಂ ಧರ್ಮದ ಹುಟ್ಟಿ ಹುಟ್ಟಿ ಬ್ರಾಹ್ಮಣ ಸಮಾಜದವರಿಗೆ ಯಾಕೆ ಗುರು ಮಾಡ್ಕೊಂತಿ ಓ ಅವನು ಸೇವಾ ಮಾಡಬಾರತ್ ಹೇಳ್ತಿದ್ರು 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 ಗುರು ಗೋವಿಂದ ಭಟ್ ಹೇಳ್ತಿದ್ರು ಹೌದು ಗೋವಿಂದ ಭಟ್ಟರೆ ಹಾ ಹಾ ಶಿಶುನಾಳ ಶರೀಫ ಇಸ್ಲಾಂ ಧರ್ಮದ ಮದಾನ ಹೌದು ಅವನಿಗೆ ಯಾಕ ಶಿಷ್ಯನ ಮಾಡ್ಕೊಂಡಿ ಅವನಿಗೆ ಬಿಟ್ಟು ಹತ್ತು ಗುಟ್ಟು ಸೇವೆ ಮಾಡಸೋ ಮಾಡತೆ ಇವನಿಗೆ ಹೇಳ್ತಿದ್ರು ಹೇಳ್ತಿದ್ರು ಇವನಿಗೆ ಹೇಳ್ತಿದ್ರು ಅವರ ಗುರುವ ಶಿಷ್ಯರು ಯಾರು ಮಾತೆ ಕೇಳಾರನ್ರಿ ಯಾರು ಮಾತು ಕೇಳಿಲ್ಲ ಯಾಕ್ರೀ ಪಾನ ಮಂಗುಡರ ದಾಗ ಜಗ್ ಹಿಡ್ದ ಹೋಗೋದಾ ಯಾರು ಮಾತೆ ಕೇಳಾರನ್ರಿ ಅವರು ಗೋ ಕೇಳಿಲ್ಲ ಕೇಳಿದ್ದೆ ಅಂದ್ರಾ ಹಾ ಶಿಷ್ಯನಾರ شریف ಗುರುವಿನ ಸೇವೆ ಮಾಡದು ಬಿಡತ್ತಿದ್ದ ಬಿಡತ್ತಿದ್ದ ಗೋವಿಂದ ಬಟ್ಟುವನು ಶಿಷ್ಯನ ಮಾಡ್ಕೊತ್ತಿದ್ದಲ್ಲ ಮಾಡ್ಕೊತ್ತಿಲ್ಲ ಕೇಳಿದ್ರಾ ಕೇಳ್ಲಾರ್ದೆ ಆಗ್ಯಾರ ಅಂತ ಹೇಳಿ ಗುರುವ ಶಿಷ್ಯರು ಅಂತ ಪಾವಡ ಅನೇಕ ಆಗ್ಯಾವ ಪುಣ್ಯಾತ ಮನೆ ಹಾಂ ಸುಮ್ಮನೆ ಇಲ್ಲಿ ನುಡಿಗೊಮ್ಮೆ ಇಲ್ಲಿ ಜನ ಕೂಗಿ ಹೊಡ್ಯಾಕತ್ಗಳೇ ಭಾಳ ಹುರ್ಪದ್ದದ ಅವ್ನಗೆ ಮೈಬೂ ಸೀರೆ ಸೀರೆ ಆ ಕಡೆ ಎಲ್ಲಿ ಹೋಗಿತ್ತ ತಯ್ಯ ಎಷ್ಟು ಚಂದ ಆಗ್ಯದ ನನ್ನ ಸೀರೆ ಅಂತ ಹೇಳಿ ಮೈಬೂ ಅನ ಒಂದು ಮಾತು ಇನ್ನೊಂದು ಹಾಂ ಹಾಂ ಆ ಗಡಬಡ ಮಾಡಬೇಡಿ ನೀ ಹೇಳಿದ್ರು ಅವರು ಹೋಗ್ಲಿ ಕರಣ ಕುಂತಿ ದೇವಿ ದುರ್ವಾಸು ಮುನಿಗಳ ಕೈಲೇ ಮಕ್ಕಳಾಗುವಂತ ವರ ಪಡ್ಕೊಂಡು ಬಂದಿದ್ಳು ಹೌದು ಏನು ಪಡ್ಕೊಂಡು ಬಂದಿದ್ಳು ವರ ಪಡ್ಕೊಂಡು ಬಂದಿದ್ರು ಮುನಿ ಮಕ್ಕಳಾಗು ವರ ಕೊಡಾಗ ಕುಂತಿಗೆ ಹೇಳ ಹೌದು ಹೌದು ಕುಂತಿ ದೇವಿಗೆ ಹೇಳ ವರ ವರ ಕೊಟ್ಟ ಮುಂದೆ ದೇವಿ ಸೂರ್ಯ ಮಂತ್ರವನ್ನ ಪಟ್ಟಣ ಮಾಡಿದ್ರು ಕಿವಿದಿಂದ ಕರ್ಣ ಹುಟ್ಟಿ ಬಂದ ಹೌದು ಹೊಳಗ ಕರ್ಣನ ಬಿಡಬೇಕಾದ್ರ ಸುಮ್ಮ ಬಿಟ್ಟು ಇಲ್ಲ ಅಲ್ಲಿ ಗಂಗಾದೇವಿಗೆ ಹೇಳ ಏನಪ್ಪ ಆ ಈ ಖುಷಿನ ಜಾಯಕಿ ಮಾಡುದುಸಾಗ ಹ ಗಂಗಾದೇವಿ ಹೋದಳು ಇಲ್ಲೊಂದು ಎಲ್ಲರೂ ಕೇಳಿರಿ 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 ಏನ್ ಹೇಳಿದ್ರು ಏನಪ್ಪಾ ಹುಲಿ ಹುಲಿಯಂತ ಐದು ಮಂದಿ ಗಂಡದೇವರು ನನಗಿದ್ರು ಕೂಡನು ಹ ಕರ್ಣ ನನ್ನ ಹೇಳ್ಯಾರ ಪಾದಕ್ಕಿತ್ತಲಾತ್ ಆ ಇನ್ನೊಂದು ಮಾತು ಕೇಳುದಿಂಟುಗಾ ಏನ್ ಮೈಬೂಣ್ಣ ದೇವಿ ಸ್ವಯಂವರ ಇಟ್ಟಿದ್ರು ಹೌದು ಹೌದು ಏನು ಇಟ್ಟಿದ್ರು ಹಾ ಏನ್ರಿ ದೇವಿ ಸ್ವಯಂವರ ಇಟ್ಟಾಗ ಎಲ್ಲರೂ ಬಂದಿದ್ರು ಅಲ್ಲಿ ಪಾಂಡವರು ಬಂದಿದ್ರು ಕರ್ಣನು ಬಂದಿದ್ದ ಪುಣ್ಯಾತ್ಮರಿ ಹೌದ್ ಹೌದ್ ಆವಾಗ ಕರ್ಣ ಎತ್ತಲಕ್ ಹೋದ ಬಾನ ಬಾಣ ಎತ್ಲಾಕ್ ಹೋದ ಅಲ್ಲೇನು ಜಿದ್ದು ಕಟ್ಟಿದ್ರು ಆ ಜಿದ್ದಿನೊಳಗೆ ಒಳಗ ಕರ್ಣನು ಹಂಟ ಅವಾಗ ಹೇಳ್ತಾ ದ್ರೌಪದಿ ಏನತ್ತ ಸೂತ ಪುತ್ರರಿಗೆ ಇಲ್ಲಿ ಅಲಾವಿಲ್ಲ ಅಂತ ಹೇಳ ಮತ್ತ ಅನ್ಯರ ಸೂತ ಪುತ್ರರಿಗೆ ಅಲಾವಿಲ್ಲ ಅಂತ ಹೇಳಿ ಮತ್ತ ಕರ್ಣನ ಬಾಯ ಕರ್ಣನ ಬಯಸಾಳತ್ ನಿನ್ನ ಬಾಯಿನ ಹೇಳ್ತಿ ಹಾ ಅಂದ್ರ ನಿನಗೊಬ್ಬರು ನಾಚಿಕೆ ಮಾನ ಮರ್ಯಾದ ಏನ್ರಿ ಅಂದ್ರ ಇವನಿಗೆ ಏನು ಇಲ್ಲ ಏನನ್ನ ತಾಯಿ ನೀಡೋ ಮೈಪೂ ಇನ್ನು ಮುಂದೆ ಕರ್ಣನ್ ಹೇಳ ಆ ಕರ್ಣ ಸೂರ ವೀರ ಇದ್ದ ಸತ್ಯ ಹರ್ಣ ಯಾರದಿಂದ ಇದ್ ಆಯ್ತು ಯಾರದಿಂದ್ರಿಪ್ಪ ಕರ್ಣಗುವ ಸಗದ ಪುಣ್ಯ ಅಂತ ಮರೇ ಹ ಕರ್ಣನ ರಥ ಕೆಸರಾಗ ಸಿಗುಬಿದ್ದು ಸಿಗಬಿತ್ತ ಕೆಸರಾಗ ಕೆಸರಾಗ ಸಿಗಬಿತ್ತ ಅರ್ಜುನಗ ಶ್ರೀಕೃಷ್ಣ ಹೇಳ್ತಾನ ಈಗ ಹೊಡಿ ಬಿಟ್ರು ಹಳ್ಳಿ ಚಾನ್ಸ್ ಸಿಗುದಿಲ್ಲ ಸಿಗಮಲ್ಲ ಸಿಗಮಲ್ಲ ಧರ್ಮಶಾಸ್ತ್ರ ಹೇಳ್ತದ ಏನತ್ತ ವೈರಿ ಕೈಯೋಗ ಆಯುಧ ಇಲ್ಲಾರ್ದಾಗ ವೈರಿ ನಿಂತ ಹತ್ತಿ ಮುಕ್ಕೊಂಡಾಗ ವೈರಿ ಸಂಕಷ್ಟ ಹಾ ಅವನ ಮೇಲೆ ಯುದ್ಧ ಮಾಡಬಾರದು ಧರ್ಮಶಾಸ್ತ್ರ ಹೇಳ್ತಾನೆ ಕರ್ಣ ಕೆಸರಾಗಿ ಬಿದ್ದ ಎತ್ತಲ ಎತ್ತಲ ಮೋಸದಿಂದ ಕೃಷ್ಣನ ಮಾತು ಕೇಳಿ ಕರ್ಣ ಕರ್ಣದಿಂದ ಮೋಸದಿಂದ ಅರ್ಜುನ ಕರ್ಣ ಹೊಡಿಬೇಕಾದ್ರೆ ಕೃಷ್ಣನ ಮಾತು ಕೇಳಿ ಮಾತು ನ ಕೃಷ್ಣಂದ ಮಾತು ಕೇಳಿ ಮೋಸದಿಂದ ಹೊರದರು ಮೋಸ ಆಗ್ಯದ ಅಲ್ಲಿ ಕೇಳೋದರಿಂದ ಮೋಸ ಆಗ್ಯದ ಮತ್ತೆ ಕೃಷ್ಣನ ಮಾತು ಕೇಳಲಾರದೆ ಹೊಡಿಬೇಕು ನಿನ್ನ ಸೂರ್ತನ ತಿಳಿತಿತ್ತು ಎಲ್ಲಿದ್ರಿ ಇವ್ರ ಸೂರ್ತನ ಸುಮ್ಮನೆ ಏನರಿ ಮನ್ಯಾಗ ಕೇಳೇ ಮಾಡೋ ಮಾತಾ ಪುಣ್ಯ ಹೋಲೇನ ಹಲಕ ಹ ಏನು ಮಾಡ್ಲಿ ಹೋಗಿ ವಾಕ ಮರೆ ಮಾಡೋ ಇಲ್ಲಿ ಇಲ್ಲೇ ಬೈವನ ಬಹಳ ಗುಮ್ಮದ ಮಾತಾ ಹಾ ಒಂದು ಮಾತು ಹೇಳದ ಪುಣ್ಯ ಆತ್ಮರಿ ಏನು ಒಬ್ಬ ದೊಡ್ಡ ಶರಣಾಗಿ ಹೋದ ಮೈಬು ಸುಬಾನಿ ಅಂತ ಹೇಳಿ ಹೌದು ಹೌದು ಯಾರು ಸುಬಾನಿ ಮೈಬು ಸುಬಾನಿ ತಾಯಿ ಸುಬಾನಿಗೆ ಹೊಟ್ಲೆ ಇದ್ದಳು ಹೌದು ಹೌದು ಎಲ್ಲಾ ಹಣ್ಣು ತಿಂದಿದಳು ಬಾರಿ ಹಣ್ಣಿನ ಮೇಲೆ ಮನಸ್ಸಾಗಿತ್ತು ಬಾರಿ ಹಣ್ಣು ತಿನ್ಬೇಕಂತ ಹೇಳಿ ಹೌದು ಹೌದು ಎಲ್ಲ ಹಣ್ಣು ತಿಂದಿದಳು ಕರೆ ಬಾರಿ ಹಣ್ಣಿನ ಮ್ಯಾಗ ಆಸೆ ಆಗಿತ್ತು ಬಾರಿ ಹಣ್ಣು ತಿನ್ಬೇಕು ಮೈಬೂ ಅಣ್ಣ ಮಿಡಿನಾಗರ ಹಾವು ಕೂತಿತ್ತು ಹಾವಿನ ತೆಲಾಗ ಏನ್ ವಿಚಾರಿತ್ತು ಏನತ್ತ ನಾ ಕಡದ್ರ ಹಂತಿಂತ ಮಕ್ಕಳಿಗೆ ಕಡಿಬಾರದು ಕಡಿಬಾರದು ಯಾವ ಹೆಣ್ಮ ಇರ್ತಾಳಾ ಅದೇ ಹೆಣ್ಮಗಳಿಗೆ ಕಡಿಬೇಕ ಅದ್ರ ಮನಸ್ಸಿನ ಆಗಿತ್ತು ಹಾವಿನ ತೆಲ ಹೌದು ಹಾವಿನ ತಲೆಯಾಗ ಹೌದು ಭಾರಿ ಅನ್ನ ಹಿಂಗ ಕೈ ಹಾಕ್ಲಕ್ಕ ಹೋದ್ವು ಹಾಂ ಯಾರ ಮಾತು ಕೇಳಿಲ್ಲ ಮೈಬೂ ಸುಭಾ ನೀವು ಹೊಟ್ಯಾಗಿದ್ದು ತಿಳ್ಕೊಂಡು ಯಾರ ಮಾತು ಕೇಳಿಲ್ಲ ಮೈಬೂ ಸುಭಾ ನೀವು ಹೊಟ್ಯಾಗ ಅದನಾ ಬಾರಿ ಗಿಡದಾಗ ಮಿಡಿದಾಗ ಹಾವು ಕುತ್ತದ ಹೌದು ನನ್ನ ತಾಯಿ ಕೈ ಹಾಕಿದವು ಅಂದ್ರೆ ನನ್ನ ತಾಯಿಗೆ ಬಾ ಅಂತ ಹೇಳಿ ಹಾಂ ಯಾರ ಮಾತು ಕೇಳಾರ ರೀ ಹೊಟ್ಯಾಗ ಕೂತು ತಾಯಿ ಕೈಗೆ ಚೂಟ್ಯಾಣ ಪುಣ್ಯ ಆತು ಮರೆ ಮೈಬೂ ಸುಭಾನ್ ಕನ್ನಿಗೆ ಕತ್ತಲ ಬಂದು ಹಾ ಬೌಲಿಕ್ಕೆ ಬಂದು ಬೀತು ಅವಾಗ ಬಿದ್ದಾಳ ತಾಯಿದು ಹಾ ಜೀವ ಉಳಿದ ಪುಣ್ಯಾತ್ಮರಿ ಹೌದು ಹೌದು ಜಗತ್ತದೊಳಗ ಮಾಡಿದ್ದು ಹೆಂಗದ ಹಾ ಹಾ ಅಣ್ಣ ಚೂರಿದು ಚೂರಲು ಇಸ್ಲಾ ಇನ್ನು ನಮ್ಮ ಪ್ರಶ್ನೆ ಒಂದು ಉತ್ತರ ಕೊಟ್ಟಾರ ಅವರು ಹಾ ರಾಮಾಯಣದೊಳಗ ಒಂದು ಮಾತು ಕೇಳಿದ್ದೆ ಹೇಳಿದ್ರಲ್ಲ ಈ ಅಮೋಘ ಸಿದ್ದನ ಸಂತತಿಯದನ್ನ ಕೇಳಿನಲ್ಲ ಹಾ ಹಾ ಇದು ಹೇಳಿದ್ರೆ ನಾ ಏನು ಹೇಳಿನ ಅದು ಸಿದ್ದಾ ಹಾ ಹಾ ರಾಮಾಯಣದೊಳಗೊಂದು ಮಾತು ಕೇಳಿನಿ ಹೌದು ಕರ ದೂಷಣರು ಮತ್ತು ತ್ರೀಶರ ಹೌದು ಇವರಿಗೆ ಇವರ ಸೈನ್ಯ ಹೊಡಿಬೇಕಾಗಿತ್ತು ಅಂದ್ರಾ ಇಂದಿನ ವಿಜ್ಞಾನದ ಕಾಲಮಾನ ಪ್ರಕಾರವಾಗಿ ಹೌದು ಎಷ್ಟು ನಿಮಿಷದೊಳಗ ಶ್ರೀರಾಮಚಂದ್ರ ಹೊರದನ ಅಂತ ಕೇಳಿದಾಗ ಹೇಳಿದರು ಅವರು ಮೂರೇ ಅಂತ ಹೇಳ್ಯಾರ ಎಲ್ಲರೂ ಕೇಳಿರಿ ಮೂರೇ ಅಂತ ಹೇಳ್ಯಾರ ಆ ಒಂದೊಂದು ಪುರಾಣದಾಗ ಒಂದೊಂದು ನಮನಿ ಅಂತ ಹೇಳ್ಯಾರ ಅದನ್ನು ಕೇಳಿರಿ ಕೇಳಿರಿ ಆ ಮೂರ್ ನಿಮಿಷನಾಗ ಅಂಕು ಹೊಡೆದಿಲ್ಲ ಹಾ ನಿನ್ನ ಬನ್ನಿ ಮೂರು ನಿಮಿಷನ್ಯಾಗ ಹೊಡೆದಾರ ಹೇಳಿ ಯಾವ ರಾಮಾಯಣ ಬೆಕ್ಕದ ರಾಮಾಯಣ

ಚೂರಿ ಬಗ್ಗೆ ಬಹಳ ಚಂದ ಕೇಳಿ ಕೇಳಾರ ಏನ್ರಿ ಕತ್ತಿ ಹೇಳಿ ಮುಂದೆ ಕೇಳಾರ ಚೂರಿ ಸಮುದ್ರದೊಳಗ ಬಿತ್ತು ಹಿಂಗಾಯ್ತು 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 ಸಮುದ್ರದೊಳಗೆ ಉಳಿತು ಹಾ ಮುಂದಿಗೆ ಯಾವ್ದು ಇಸ್ಲಾಮ್ ಧರ್ಮದೊಳಗೆ ಬಕ್ರೀದ್ ಮಾಡೋದಿಲ್ಲ ಪಾತೆ ಕೊಡೋದಿ ಹಾ ಹೌದು ಹತ್ತದಲ್ಲಿ ಹತ್ತದ ಇಸ್ಲಾಮ್ ಧರ್ಮಕ್ಕ ಚೂರಿ ಎಲ್ಲಿ ಬತ್ತು ಕೇಳ್ಯಾರ ಕೇಳಾರ ಕೇಳಿ ಕೆಆರ್ ಎಲ್ರಿ ಹಿಂಗ ಬಹಳ ಆನಂದದ ಮೈಬೂ ಅಣ್ಣ ಮಾತಾ ಹ್ಯಾಂಗ್ರಿ ಅಪ್ಪ ಏನ್ ಆನಂದದ ಮಾತಾಂಗ ಬರ್ತಾನ ಹೌದು ಯಾರೋ ದೌಲ ಅಲೆ ಸಲಾಮ ಹೌದು ಅಲ್ಲಾನ ಭಕ್ತಿ ಮಾಡಿ ಹೊರ ಪಡ್ಕೊಂಡಿದ್ದಾವ ಹೌದು ಅಲ್ಲಾನ ಭಕ್ತಿ ಮಾಡಿ ಕಲ್ಲ ಹಿಡಿದ್ರು ಹಿಟ್ಟು ಆಕಿತ್ತು ಹಾವು ಮಣ್ಣು ಹಿಡಿದ್ರು ಹೊನ್ನ ಆಕ್ಕಿತ್ತು ಹೊನ್ನ ಆಕಿತ್ತು ಅಲ್ಲಾನ ಭಕ್ತಿಯಿಂದ ಹಾ ಸೂರ್ಯನ ಸಮುದ್ರದೊಳಗ ಹೌದು ಹಾವು ಮುಂದನ ಇಸ್ಲಾಂ ಧರ್ಮದ ಚೂರಿ ಹತ್ತಂದ್ರೆ ಹೆಂಗ ಮಾಡಬೇಕಂತ ಹೇಳಿ ಹಾ ಅಲ್ಲಾನ ಭಕ್ತಿ ಮಾಡಿ ಚೂರಿಸುವ ನಡ ಪುಣ್ಯ ಆತು ಮರಿ ಇದಕ್ಕ ಸತ್ಯ ಇತ್ತಂದ್ರ ಓ ಭಗ ಇಲ್ಲ ే ఇంద్ర హింగల్ హింగి హక్కు ఆ మడి కళ ప్రశ్నే హా హ

ಶಿರಡೋಣ ಸಿದ್ಧ ಬೀರದೇವ್ರು ಹಾಂ ಕ್ವಾನೇಶುರ ರೈತನ ಸಂವರ್ ಮಾಡಬೇಕಾಗಿತ್ತಂದ್ರೆ ಮಾಡಬೇಕಾಗಿತ್ತಂದ್ರೆ ಬೀರದೇವ್ರ ಜೋಡಿ ಕೆಲವೊಂದು ಮಂದಿ ದೈತ್ರು ಹೋಗ್ಯಾರ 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 ಬೀರದೇವ್ರ ಜೋಡಿ ಯಾರು ಹೋಗ್ಯಾರ ಕೆಲವೊಂದು ಮಂದಿ ದೈತ್ರು ಹೋಗ್ಯಾರ ದೈತ್ರು ಹೋಗ್ಯಾರ ಹೌದು ಮತ್ತು ಕ್ವಾಣೇಶುರ ದೈತ್ಯದ ಬೀರಪ್ಪ ಹೊಡಿಬೇಕಾಗಿತ್ತಂದ್ರೆ ಹಾಂ ಆ ಟೈಮದೊಳಗೆ ಬೀರಪ್ಪನ ಲಗ್ನ ಹಾ ಆಗ್ಯದೋ ಏನ್ ಇಲ್ಲೋ ಇಲ್ಲ ಕೇಳಾರ ಅನ್ನುವಂತ ಮಾತು ಕೇಳ ಬಹಳ ಆನಂದದ ಪುಣ್ಯಾತ್ಮರೇ ಮಾತೀಪ ಆ ಕಾಮರತಿ ಲಗ್ನ ಕ್ವಾನೇಶ್ವರದ ರೈತದ ಬೀರಪ್ಪ ಹೊಡ್ಯಾಗ ಹೊಡ್ಯಾಗ ಲಗ್ನ ಬೀರಪ್ಪ ಆಗಿತ್ತು ಆಗಿತ್ತು ಲಗ್ನ ಆಗಿತ್ತು ಆಗಿತ್ತು ಮೈಬುಣ ಹ್ಯಾಂಗ್ರೀಪ ಯಾವಾಗ ಜಗದ್ಗುರು ರವನ ಸಿದ್ದನ ಹಬ್ಬ ಹಾಕಿದ್ರು ಇಲ್ಲಿ ಹಾಲ ಮತದವರು ಇದ್ರ ಇತಿಹಾಸಕ್ಕೂನದ ಎಲ್ಲಾ ಗೊತ್ತದ ಕಾಮರತಿ ತವರ ಮನೆಗೆ ನೆನೆಸಿ ಹಾಡ್ತಿದ್ರು ಪದ ಹೆಂಗ ಹಾಡ್ತಿದ್ದಳು ಹಬ್ಬಕ್ಕೂ ಒಳ್ಳೆ ಹಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ರಾಗ ಮಾಡಿ ಒಣಕೆ ಎತ್ತಿ ಕುಟ್ಟಾಗ ಹವ್ರ ಮನಿ ನೆನಸಿ ಹಾಡ್ತಿದ್ರು ಕಾಮರತಿ ಹಾಡ್ತಿದ್ಳು ಹಾಡ್ತಿದ್ರು ಅವಾಗ ಮಾಯವಾಗ ನಮ್ಮ ತಮ್ಮನ ಮನೆಯ ಉಂಡು ನಿನ್ನ ತವ್ರ ಮನಿಗೆ ನೆನೆಸಿ ಇಲ್ಲಿ ಯಾಕೆ ನೆನಸ್ತೀನಿ ನಿನ್ನ ತವ್ರ ಮನಿದು ಅಲ್ಲಿ ಆಗ್ಯದ ಜಗಳ ಕಾಮರತಿಗೆ ಮಾಯವ ಮಾಯೋಗ ಜಗಳ ಆದ್ಯ ಜಗದ್ಗುರು ರೇವಣ ರೇವಣ್ದ ಹಬ್ಬ ಮುಗಿಸಿ ಮುಗಿಸಿ ಅಕ್ಕವ್ವ ಮಾಯವ್ವ ಮಕ್ಕಂತಿದ್ರು ಹ ಶಿವನ ಮನೆಯಿಂದ ಸನಂದ ಬತ್ತು ಬತ್ತು ಹಾಯ್ದ ಏನು ಬತ್ತು ಏನ್ರೀಪ್ಪ ಶಿವನ ಮನಿದಿಂದ ಸನಂದ ಬತ್ತು ಹಾ ಭೀರ ದೇವರ ಎದ್ದು ಸನಂದ ಓಡಿ ನಡದಾ ಸನಂದದೊಳಗೆ ಬರದಿತ್ತು ಮೈಬಣ್ಣ ಏನತ್ತ ಮಗನ ಮರ್ತ್ಯ ಲೋಕದೊಳಗ ಹೋಗಿ ಮಾಯಾ ಪ್ರಪಂಚದೊಳಗೆ ಬಿಳಬೇಡ ಹೇಳೋടാ ಧರ್ಮ ಹಾಳು ಮಾಡುವಂತ ಎಂತಿಂತ ಕೆಟ್ಟ ದೈತ್ಯರು ಹುಟ್ಟਿਆರ ಅವರನ್ನು ಸಂवार ಮಾಡೋ ಕೆಲಸ ನಿಂದದ ಮಗನ ಅಂದಾಗ ಹಾ ಉಗ್ರมารಿ ದೇವರ ಎದ್ದು ಚಕ್ಕನೆ ચીರದಾ ಮಾಯವ ಗಾಬರಿಯಾಗಿ ಮುತ್ತಿನ ಸದಿಗಿಲೆ ತಮ್ಮನ ಮೂವತ್ತಿ ವರ್ಷ ವರ್ಸಿ ಯಾಕ ಬೀರಪ್ಪ ಏನಾಗಿದೆ ಅಂದಾಗ ಅವಾಗ ಬೀರಪ್ಪ ಹೇಳ್ದ ಏನ ಹೇಳ್ದ ಬೀರಪ್ಪ ಅಕ್ಕ ಹಾ ನನ್ನ ಕೆಲಸ ಬ್ಯಾರಿಯ ನಿಮ್ ಕೆಲಸಕ್ಕೆ ನೀವು ಹೊರಿ ನನ್ನ ಕೆಲಸಕ್ಕ ನಾ ಹೋಗ್ತೀನಿ ಮಾಯವನು ಧರ್ಮದ ರಕ್ಷಣೆಗಾಗಿ ಹುಟ್ಟಿದ್ರು ಗೊತ್ತಿತ್ತು ಗೊತ್ತಿತ್ತು ತಮ್ಮ ನಿನ್ನ ಬಿಟ್ಟು ನಾವು ಒಡಿನ ಬರ್ತೇವ್ ನಡಿ ಅಂದಾಗ ಹಾ ಅಕ್ಕವ್ವ ಮಾಯವ್ವ ದೇವರಿಗಳೇ ಬಪ್ಪಣ್ಣ ನಾಲ್ಕು ಮಂದಿ ಕೂಡಿ ಗೋದಾವರಿ ನದಿ ದಂಡಿ ಮುಂಗಿ ಪಟ್ಟಣ ಮುಂಗಿ ಪಟ್ಟಣ ಗೋದಾವರಿ ನದಿ ಅಂದಿಗೆ ವಸ್ತಿ ಮಾಡಿದ್ರು ಕೇಶವರಾಜನ ಜೀವ ಪ್ರಸಂಗಿತ್ತು ಬಾಲ್ಯರು ಮಾತಾಡುವುದು ಕೇಳಿ ಬೀರಪ್ಪ ಹೋಗಿ ಹೋಗಿ ಬಂಡರ್ ಹಚ್ಚಿ ಬಲಗೈ ಹಚ್ ರಾಜ್ಯ ಆರಾಮಾಗಿ ಆರಾಮಾಗಿ ಎದ್ದು ಕೂತ ಹೌದು ಯಪ್ಪ ಏನು ಬೇಡ್ತಿ ಬೇಡಂದ ಬೇಡ ಅಂದ ನನ್ನ ರಾಜಕೀಯನ ನೀ ಮಾಡತ್ತಂದ ಹಾ ಹಾ ಬೀರಪ್ಪ ಹೇಳ್ದ ಅವಾಗ ಏನತ್ತ ರಾಜಕೀಯ ಮಾಡವ ಹಾ ಧರ್ಮದ ರಕ್ಷಣೆಗಾಗಿ ಬಂದಿನ ಇಂಥಿಂಥ ಸಾಮಾನು ಬೇಕಾಗ್ಯಾವ ನನಗೆ ಹೌ ಸಾಮಾನ ತಯಾರು ಮಾಡಿಸಿ ಕೊಡು ಅಂದಾಗ ಹಾಂ ಹಾಂ ಆಯ್ತಾ ರಮಾಸಿ ಇರಬೇಕು ಮೂರೂರು ಸೀನ್ ಇರಬೇಕು ಇರಬೇಕು ಸಾಮಾನ ತಯಾರು ಮಾಡೋವ್ರು ಯಾರು ನಿತ್ಯ ದಿಗಂಬ್ರ ಆಗಿರ್ಬೇಕು ಅಂಥವರು ಕೈಲೆ ಮಾಡಸಂದಾಗ ಹಾಂ ಮುಂದ ಕಂಬಾರ ಕಾಳನಾಗ ಹಚ್ಚಿ ಸಾಮಾನು ತಯಾರು ಮಾಡ್ಕೊಂಡು ಹ ಹ ಹಾಗೆ ಪಂಚಡಂಗಿ ರುಮುಚ್ಚೂರು ವಾಯಿಗಂಗಲಿ ತಯಾರು ಮಾಡ್ಕೊಂಡು ಬಂದು ಮಿಕ್ಕಿದ ಕಾನೇಶ್ ಮೆಟ್ಟಿ ಸಂವಾರ ಹೌದು ಹೌದು ಹಬ್ಬ ಹಾಕಿದ ಹ ಹಾನೇಶ್ವರದ ಐತಿ ಹೊಡ್ದಾರ ಹೊಡ್ದಾರ ಹಬ್ಬ ಹಾಕಾಗ ಮಾಯವಾಗ ಜಗಳ ಜಗಳಾಗ್ಯದ ಜಗಳ ಆಗ್ಯದ ಜಗಳ ಆಗ್ಯದ ಇದು ನೀವು ಕೇಳಿದ್ದು ಕೇಳಿದ್ದು ಇನ್ ಇನ್ನೊಂದು ಕೇಳ್ಯಾರ ಅವರು ಏನ್ ಕೇಳ್ಯಾರ ಇನ್ನೊಂದು ಬೀರ್ ಮಾಯಮ್ಮನ ಕರಿಲಾಕ್ ಹೋದ ಹೌದಾ ಬೀರ್ ದೇವ್ರ ಹೋದ ಮಾಯಮ್ಮನ ಹೆಂಗ ಕೇಳ್ಯಾರ ಹೆಂಗ ಬೀರ್ ದೇವ್ರ ಮಾಯಮ್ಮನ ಕರಿಲಾಕ್ ಹೋದ ಹ ಹೌದು ಹಾ ನನಗ ಆದಿಶೇಷನ ಗದ್ದಿಗಿತ್ತಂದು ಕೊಟ್ರ ಅದ್ರ ಮೇಲೆ ಕೂತು ಹ ಊಟ ಮಾಡ್ತೀನಿ ಅಂತ ಹೇಳಿ ಕಾಡ್ದ ಕಾಡ್ದ ಬೀರ್ ದೇವ್ರ ಮಾಯಕ್ಕ ಅವಾಗ ಮಾಯಮ್ಮ ದೇವಿ ಒಂದು ಹಳ್ಳಕ್ಕೆ ಹೋಗಿ ಜಳಕ ಮಾಡಿ ಆದಿಶೇಷನ ಕರ್ಕೊಂಡು ಬಂದು ಅದರ ಮೇಲೆ ಕೂತು ಊಟ ಮಾಡ್ಯಾನ ಹ ಆದಿ ಶೇಷ್ಯಾಗ ಹೀರಪ್ಪ ಹಿಂದಿನ ಜನ್ಮದ ಸಂಬಂಧ ಏನು ಉಪಕಾರ ಬೀರಪ್ಪ ಆದಿ ಶೇಷ್ಯಾಗ ಹ ಏನ ಮಾಡಿದ್ದ ಅನ್ನುವಂತದ್ ಕೇಳ್ಯಾರ ಪುಣ್ಯಾತ್ಮರಿ ಕೇಳ್ಯಾರ ಬಹಳ ಆನಂದದ ಮಾತ ಹ್ಯಾಂಗ ಬೀರದೇವರು ಶಿವನ ಅವತಾರ ಶಿವನ ಅವತಾರ ಬೀರದೇವರು ಅವತಾರ శివన్ అవతార శివన్ అవతార బీరప్ప మాయమ్ దేవి విష్ణువిన అవతార హయా మీద మాయమ్గ మాయవ విష్ణున అవతార బీరప్ప శివన్ అవతార గతకి విష్ణు అవతారేషాల్ అన్ని ಹೌದು ಹೌದು ಇದು ನೀವು ಕೇಳಿರ್ತಕ್ಕಂತ ಉತ್ತರ ಎರಡು ಉತ್ತರ ಕುಲ್ಲ ಕುಲ್ಲ ಬಾಳ ಮಾತುಗಳನ್ನು ಹೇಳಲಾರ್ದೇ ಹಾ ಜಗತ್ಯದೊಳಗೆ ಕೇಳಲಾರದೆ ಮಾಡುದು ಬಹಳ ಶ್ರೇಷ್ಠ ಬಾಳ ಶ್ರೇಷ್ಠದ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಾಲ ಮಾತುಗಳನ್ನು ಹೇಳಲಾರದೆ